ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಫಾಲ್ಸ್ ಟ್ವಿನ್ ಫ್ಲೇಮ್ ಹಾಗೆ ರಿಯಲ್ ಟ್ವಿನ್ ಫ್ಲೇಮ್ ಬಗ್ಗೆ, ಟ್ವಿನ್ ಫ್ಲೇಮ್ ಜರ್ನಿ ಅಂತ ಗೊತ್ತಾಗೋದು ಹೇಗೆ, twin flame journey step by step ಹೇಗೆ ಹೋಗುತ್ತೆ, Reunion ಹೇಗಾಗುತ್ತೆ, ಟ್ವಿನ್ ರೇ ಕನೆಕ್ಷನ್ ಹೇಗಿರುತ್ತೆ ಅಂತ ಈ ಟಾಪಿಕನ್ನು ಕವರ್ ಮಾಡೋಣ. ಕುಂಡಲಿನಿ ಜರ್ನಿಯಲ್ಲಿ ಬರುವ ಒಂದು ಹಂತ ಟ್ವಿನ್ ಫ್ಲೇಮ್. ಇದು ಎಲ್ಲರ ಜರ್ನಿಯಲ್ಲಿ ಬರಲ್ಲ. ಹಾಗೆಯೇ ಇದರ ಬಗ್ಗೆ ವಿಡಿಯೋ ಮಾಡಿದ್ದೆ, ನೋಡಿಲ್ಲ ಅಂದರೆ ಅದನ್ನು ನೋಡಿ ಮೊದಲು. ಟ್ವಿನ್ ಫ್ಲೇಮ್ಸ್ ಅಂದರೆ ರೊಮ್ಯಾಂಟಿಕ್ ಫ್ಯಾಂಟಸಿ ಅಲ್ಲ, ಇದು ಸೋಲ್ ಅವೇಕನಿಂಗ್ ಪ್ರೋಸೆಸ್. ಈ ಜರ್ನಿ ಈಗೋವನ್ನು ಬ್ರೇಕ್ ಮಾಡಿ ಕಾನ್ಷಿಯಸ್ ಲವ್ ಕಡೆಗೆ ಕರೆದೊಯ್ಯುತ್ತೆ. ಈಗ ಫಾಲ್ಸ್ ಟ್ವಿನ್ ಫ್ಲೇಮ್ ಮತ್ತು ರಿಯಲ್ ಟ್ವಿನ್ ಫ್ಲೇಮ್ ಬಗ್ಗೆ ಡಿಫರೆನ್ಸ್ ಏನಿದೆ ಅಂತ ಹೇಳ್ತೀನಿ. ಫಾಲ್ಸ್ ಟ್ವಿನ್ ಫ್ಲೇಮ್ ಆರಂಭದಲ್ಲಿ ಓವರ್ವೆಲ್ಮಿಂಗ್ ಅಟ್ರ್ಯಾಕ್ಷನ್ ಇರುತ್ತೆ, ಅಟ್ಯಾಚ್ಮೆಂಟ್, ಡಿಪೆಂಡೆನ್ಸಿ ಫೀಲ್ ಜಾಸ್ತಿ ಇರುತ್ತೆ, ಪ್ರೇಮಕ್ಕಿಂತ ಒಬ್ಸೆಷನ್ ಹೆಚ್ಚಿರುತ್ತೆ. ರಿಯಲ್ ಟ್ವಿನ್ ಫ್ಲೇಮಲ್ಲಿ ಡೀಪ್ ಆಗಿರೋ ಒಂದು ಪರಿಚಯದ ಫೀಲ್ ಇರುತ್ತೆ, ಶಾಂತ ಮತ್ತು ತೀಕ್ಷ್ಣ ಎನರ್ಜಿ ಇರುತ್ತೆ, ಆತ್ಮದ ಲೆವೆಲಲ್ಲಿ ಫೆಮಿಲ್ಯಾರಿಟಿ ಇರುತ್ತೆ. ಫಾಲ್ಸ್ ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ನಮ್ಮ ಈಗೋ ಸ್ಟ್ರಾಂಗ್ ಆಗಿ ಆ್ಯಕ್ಟಿವೇಟ್ ಆಗುತ್ತೆ. I deserve this love, ನನಗೆ ಅವಳು ಅಥವಾ ಅವನು ಬೇಕು ಅನ್ನುವ ಓನರ್ಶಿಪ್ ಮೈಂಡ್ಸೆಟ್ ಡಾಮಿನೇಟ್ ಆಗುತ್ತೆ. ಇಲ್ಲಿ ಲವ್ ಅಂದರೆ ನೀಡ್ ಆಗಿ ಕನ್ವರ್ಟ್ ಆಗುತ್ತೆ. ಪಾರ್ಟ್ನರ್ ಹೇಗಿರಬೇಕು, ಏನು ಮಾಡಬೇಕು ಅನ್ನೋ ಕಂಟ್ರೋಲ್ ಡಿಸೈರ್ ಬರುತ್ತೆ. ಅವನು ಅಥವಾ ಅವಳು ನಮ್ಮ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡದೆ ಹೋದರೆ ಕೋಪ, ಜಲಸಿ, ಭಯ ಹೆಚ್ಚಾಗುತ್ತೆ. ಒಟ್ಟಿನಲ್ಲಿ ಫಾಲ್ಸ್ ಟ್ವಿನ್ ಫ್ಲೇಮ್ ಈಗೋಗೆ ಪ್ಲೆಷರ್ ಕೊಡುತ್ತೆ, ಇನ್ಸೆಕ್ಯೂರಿಟಿ ಮುಚ್ಚಿಡುತ್ತೆ, ಇನ್ನರ್ ಗ್ರೋತ್ ಸ್ಟಾಪ್ ಮಾಡುತ್ತೆ. ಇನ್ನು ರಿಯಲ್ ಟ್ವಿನ್ ಫ್ಲೇಮು ಈಗೋಗೆ ಶಾಕ್ ಕೊಡುತ್ತೆ. ನಮ್ಮ ಫಾಲ್ಸ್ ಐಡೆಂಟಿಟಿ, ನಮ್ಮ ಹೆಮ್ಮೆ, ಅಟ್ಯಾಚ್ಮೆಂಟು ಎಲ್ಲ ಶೇಕ್ ಆಗುತ್ತೆ. I am right, ನಾನು ಇಲ್ಲದೆ ಅವನು ಅಥವಾ ಅವಳು ಬದುಕಲು ಸಾಧ್ಯವಿಲ್ಲ ಅನ್ನುವ ಥಾಟ್ ನಿಧಾನವಾಗಿ ಕುಸಿಯುತ್ತೆ. ಇಲ್ಲಿ ಸರೆಂಡರ್ ಕಲಿಯಬೇಕು, ಅಂದರೆ ಫೋರ್ಸ್ ಮಾಡದೆ, ಕಂಟ್ರೋಲ್ ಇಲ್ಲದೆ ಅಲೋ ಮಾಡೋದು, ಲೈಫನ್ನು ಲೈಫ್ ಫ್ಲೋನ ಎಕ್ಸೆಪ್ಟ್ ಮಾಡೋದು. ಈಗೋ ಕಡಿಮೆ ಆದಷ್ಟು ಪೀಸ್ ಮತ್ತು ಕ್ಲಾರಿಟಿ ಹೆಚ್ಚಾಗುತ್ತೆ.
ಫಾಲ್ಸ್ ಟ್ವಿನ್ ಫ್ಲೇಮ್ ಈಗೋವನ್ನು ಪೋಷಿಸುತ್ತೆ, ರಿಯಲ್ ಟ್ವಿನ್ ಫ್ಲೇಮ್ ಈಗೋವನ್ನು ಡಿಸಾಲ್ವ್ ಮಾಡುತ್ತೆ. ಫಾಲ್ಸ್ ಟ್ವಿನ್ ಫ್ಲೇಮ್ಸು ಮನಸ್ಸಿಗೆ ನೆಮ್ಮದಿ ಸಿಗೋದಿಲ್ಲ, ಒಬ್ಬ ವ್ಯಕ್ತಿ ಬಗ್ಗೆ ಅತಿಯಾಗಿ ಯೋಚನೆ ಇರುತ್ತೆ, ಆ್ಯಂಗ್ಸೈಟಿ ಇರುತ್ತೆ, ಸೈಲೆಂಟಾಗಿ ಕೂತ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ, ನಿದ್ರೆ ಸರಿಯಾಗಿ ಬರೋದಿಲ್ಲ, ಕನಸುಗಳು ಕನ್ಫ್ಯೂಸಿಂಗ್ ಆಗಿರುತ್ತೆ, ಏನು ನಡೀತಿದೆ ಅನ್ನೋ ಇನ್ನರ್ ಕ್ಲಾರಿಟಿ ಇರಲ್ಲ, ಒಂಥರ ಎನರ್ಜಿ ಡ್ರೈನ್ ಆಗುತ್ತೆ ಇವರ ಹತ್ತಿರ ಇದ್ದರೆ. ರಿಯಲ್ ಟ್ವಿನ್ ಫ್ಲೇಮ್ಸು ಬಾಡಿನಲ್ಲಿ ಸಟಲ್ ಎನರ್ಜಿ ಮೂಮೆಂಟ್ ಫೀಲ್ ಆಗುತ್ತೆ, ಸೆನ್ಸಿಟಿವಿಟಿ ಹೆಚ್ಚಾಗುತ್ತೆ. ಆದರೆ ನೇಚರು, ಮ್ಯೂಸಿಕ್ಕು ಡೀಪ್ಲಿ ನಿಮ್ಮನ್ನು ಟಚ್ ಮಾಡುತ್ತೆ. ಅಂದರೆ ಈ ಕನೆಕ್ಷನ್ನು ಎನರ್ಜಿ ಡ್ರೈನ್ ಮಾಡಲ್ಲ, ಎನರ್ಜಿಯನ್ನು ಅವೇಕನ್ ಮಾಡುತ್ತೆ. ಈಗ ಒಂದು ಪ್ರಶ್ನೆ ಬರುತ್ತೆ, ನಾನು ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀನಿ ಅಥವಾ ಹೇಗೆ ಇದು ಗೊತ್ತಾಗೋದು ಅಂತ. ಇದಕ್ಕೆ ಏನೇನು ರೀಸನ್ ಯಾವ ಥರ ಬರುತ್ತೆ ಅಂತಂದರೆ, ನಿಮ್ಮ ಕನೆಕ್ಷನ್ನು ಸಡನ್ನಾಗಿ ಇಂಟೆನ್ಸ್ ಆಗೋದು, ನೋಡಿದ ಮೊದಲ ಕ್ಷಣದಲ್ಲಿ ಡೀಪ್ ಫ್ಯಾಮಿಲ್ಯಾರಿಟಿ ಬರೋದು, ಲಾಜಿಕ್ ಇಲ್ಲದ ಅಟ್ರ್ಯಾಕ್ಷನ್ ಬರೋದು. ಅವರು ನಿಮ್ಮ ಬೆಸ್ಟ್ ಕ್ವಾಲಿಟೀಸ್ ಅಲ್ಲ, ನಿಮ್ಮ ವರ್ಸ್ಟ್ ವೂಂಡನ್ನು ಆ್ಯಕ್ಟಿವೇಟ್ ಮಾಡ್ತಾರೆ. ಫಿಯರ್, ಇನ್ಸೆಕ್ಯೂರಿಟಿ ಮೇಲೆ ಬರುತ್ತೆ, ಹೀಲಿಂಗ್ ಖಂಡಿತವಾಗಿ ಆಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಡಿಸ್ಟೆನ್ಸು, ಸೈಲೆನ್ಸು ಬರುತ್ತೆ, ನಾರ್ಮಲ್ ರಿಲೇಷನ್ ಥರ ಬಿಹೇವ್ ಆಗೋದಿಲ್ಲ. ಸೊ ಈ ಥರ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಸೆಪ್ರೇಷನ್ ಹಂತ ಬರುತ್ತೆ. ಇಲ್ಲಿ ಒಬ್ಬರು ನಾರ್ಮಲ್ ಆಗಿರ್ತಾರೆ, ಇನ್ನೊಬ್ಬರು ತುಂಬ ತಲೆ ಕೆಡಿಸಿ ಯಾಕೆ ಹೀಗಾಯಿತು, ನನಗೆ ಯಾಕೆ ಈ ಥರ ಆಯಿತು ಅನ್ನುವ ನೋವಿನಿಂದ ಸರ್ಚ್ ಶುರುವಾಗುತ್ತೆ. ಸಡನ್ನಾಗಿ ಸ್ಪಿರಿಚುವಾಲಿಟಿ ಇಂಟ್ರೆಸ್ಟ್ ಬರುತ್ತೆ, ಮೆಡಿಟೇಷನ್ ಎನರ್ಜಿ, ಸೋಲ್ ಕಾನ್ಸೆಪ್ಟು ಇಷ್ಟ ಆಗೋಕ್ಕೆ ಶುರುವಾಗುತ್ತೆ. ಈಗೋ ಎಲ್ಲ ಬ್ರೇಕ್ ಆಗುತ್ತೆ, ಹಳೆಯ ಬಿಲೀಫ್ ಅಟ್ಯಾಚ್ಮೆಂಟು ಕೊಲ್ಯಾಪ್ಸ್ ಆಗುತ್ತೆ, ಎಮೋಷ್ನಲ್ ಪೇಯ್ನ್ ಮೂಲಕ ಇನ್ನರ್ ಗ್ರೋತ್ಗೆ ನಾಂದಿಯಾಗುತ್ತೆ. ಬ್ರೇಕಪ್ ಆದರೂ ಮೈಂಡ್ ಮೂವ್ ಆನ್ ಆಗೋದಿಲ್ಲ, ವರ್ಷಗಳೇ ಆದರೂ ಸೋಲ್ ಮೆಮೊರಿ ಹಾಗೇ ಇರುತ್ತೆ. ಪೊಸೆಸಿವ್ನೆಸ್ ಗ್ರ್ಯಾಜುವಲಿ ಹೋಗುತ್ತೆ, ಡಿಸ್ಟೆನ್ಸ್ ಇದ್ದರೂ ನೋ ಡಿಮ್ಯಾಂಡ್, ಓನ್ಲಿ ಎಕ್ಸೆಪ್ಟೆನ್ಸು ಅಷ್ಟೇ. ಇನ್ನು ಈ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಬರುತ್ತೆ ಅಂದರೆ, ಅವೇಕನಿಂಗ್ ಆದಮೇಲೆ ಮನಸ್ಸು ಶಾಂತ ಆಗೋದಿಲ್ಲ, ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ, ಲಾಜಿಕ್ ಮತ್ತು ಇಂಟ್ಯೂಷನ್ ನಡುವೆ ಫೈಟ್ ಶುರುವಾಗುತ್ತೆ. ಇದು ಸೋಲ್ ಅಪ್ಗ್ರೇಡ್ ಆಗುವ ಮೊದಲ ಸೂಚನೆ. ಎರಡನೇದು, ಟ್ವಿನ್ ಫ್ಲೇಮ್ ಅಟ್ರಾಕ್ಷನ್ ಸ್ವೀಟ್ ಆಗಿರಲ್ಲ, ಅವರು ನಮ್ಮ ಭಯ, ಟ್ರಾಮಾ, ನಮ್ಮ ವೀಕ್ನೆಸ್ಸನ್ನು ಮಿರರ್ ಮಾಡ್ತಾರೆ. ಆದ್ದರಿಂದ ಎಮೋಷ್ನಲ್ ಪೇಯ್ನಿಂದ ತಪ್ಪಿಸಿಕೊಳ್ಳೋಕ್ಕೆ ಆಗಲ್ಲ. ಮೂರನೇದು, ರನ್ನರು ಚೇಸರ್ ಮೂಮೆಂಟ್ ಬರುತ್ತೆ. ಒಬ್ಬರಿಗೆ ಅವೇಕನಿಂಗ್ ಫಾಸ್ಟಾಗಿ ಆಗಿರುತ್ತೆ ಚೇಸರ್ಗೆ, ಇನ್ನೊಬ್ಬರು ರನ್ನರು, ಇವರು ಎಮೋಷ್ನಲಿ ಎಸ್ಕೇಪ್ ಆಗ್ತಾರೆ. ಇದು ಸೋಲ್ ಇಂಬ್ಯಾಲೆನ್ಸ್ ಅಲ್ಲ, ಭಯದ ರೆಸ್ಪಾನ್ಸು.
ನಾಲ್ಕನೇದು, ಚೇಸರು ಅನ್ಕಂಡೀಷ್ನಲ್ ಲವ್ ಫೀಲ್ ಮಾಡೋದ್ರಿಂದ ಆನ್ಸರ್ ಹುಡುಕ್ತಾನೆ, ಸ್ಪಿರಿಚುವಾಲಿಟಿ ಕಡೆ ಹೋಗ್ತಾನೆ. ಆದರೆ ಅಟ್ಯಾಚ್ಮೆಂಟು, ಆ ನೋವು ಅವನ ಲೆಸನ್ ಆಗಿರುತ್ತೆ. ಐದನೇದು, ಇನ್ನು ಸಪ್ರೇಷನ್ ಸ್ಟೇಜ್ ಬರುತ್ತೆ. ಇಲ್ಲಿ ಸಪ್ರೇಷನ್ ಸ್ಟೇಜ್ನಲ್ಲಿ ಸೆಲ್ಫ್ ಲವ್ ಡೆವಲಪ್ ಆಗಬೇಕಾದ ಹಂತ. ಡಿಪೆಂಡೆನ್ಸಿ ಮುರಿಯದೆ ಯೂನಿಯನ್ ಸಾಧ್ಯವಿಲ್ಲ. ಹಾಗೆ ಸ್ಪಿರಿಚುವಲ್ ಅವೇಕನ್ ಡೀಪ್ ಆದಾಗ ಅವೇರ್ನೆಸ್ ಹೆಚ್ಚಾಗುತ್ತೆ. ಸೈಲೆನ್ಸ್, ಡಿಟ್ಯಾಚ್ಮೆಂಟು, ಕ್ಲಾರಿಟಿ ಬಂದಾಗ ಹೊರಗಿನ ವ್ಯಾಲಿಡೇಷನ್ ಬೇಡ ಅನಿಸೋದು ಶುರುವಾಗುತ್ತೆ. ಇನ್ನರ್ ಯೂನಿಯನ್ ಸ್ಟೇಜ್ ಬರುತ್ತೆ, ಅಂದರೆ ನನ್ನೊಳಗೆ ನಾನು ಕಂಪ್ಲೀಟ್ ಎಂಬ ಭಾವ ಬರುತ್ತೆ. ಟ್ವಿನ್ ಫ್ಲೇಮ್ ಮೇಲೆ ಅಬ್ಸೆಷನ್ ಹೊರಟು ಹೋಗುತ್ತೆ. ಫಿಸಿಕಲ್ ರಿಯೂನಿಯನ್ ಗ್ಯಾರಂಟೀಡ್ ಅಲ್ಲ ಇಲ್ಲಿ, ಆದರೂ ಅದು ಕಾಮ್ ಗ್ರೌಂಡೆಡ್ ಆಗಿರುತ್ತೆ ಹೊರತು ರೊಮ್ಯಾನ್ಸ್ ಕಡಿಮೆ, ರೆಸ್ಪಾನ್ಸಿಬಿಲಿಟಿ ಹೆಚ್ಚಿರುತ್ತೆ. ರಿಯೂನಿಯನ್ ಡಿಲೇ ಆಗೋದಕ್ಕೆ ಏನು ಕಾರಣ ಅಂದರೆ ಅಟ್ಯಾಚ್ಮೆಂಟು, ತಾಳ್ಮೆ ಇಲ್ಲದೆ ಇರೋದು, ಕಂಟ್ರೋಲ್ ಮಾಡುವ ಗುಣ ರಿಯೂನಿಯನನ್ನು ಡಿಲೇ ಮಾಡುತ್ತೆ. ನೀವು ಡಿವೈನ್ ಟೈಮಿಗೆ ಸರೆಂಡರ್ ಆದಾಗ ಡಿವೈನ್ ಟೈಮಿಂಗ್ ಶುರುವಾಗುತ್ತೆ. ಟ್ವಿನ್ ಫ್ಲೇಮ್ ಮ್ಯಾರೇಜು ಕಂಪಲ್ಸರಿ ಅಲ್ಲ, ಕೆಲವೊಮ್ಮೆ ಮ್ಯಾರೇಜಿಂದ ಲೆಸನ್ನು ಡಿಸ್ಟ್ರಾಕ್ಟ್ ಆಗಬಹುದು. ಈ ಜರ್ನಿಯ ಪ್ರಿಯಾರಿಟಿ ಸೋಲ್ ಗ್ರೋತ್ ಆಗಿರೋದ್ರಿಂದ ಮ್ಯಾರೇಜ್ ಕಂಪಲ್ಸರಿ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಇನ್ನು ಟ್ವಿನ್ ರೇ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಟ್ವಿನ್ ರೇ ಅಂದರೆ ಡ್ರಾಮಾ ಇಲ್ಲದ ಶಾಂತವಾದ ಸೋಲ್ ಕನೆಕ್ಷನ್ನು. ಇದು ಸೇಮ್ ಸೋಲ್ ಫ್ಯಾಮಿಲಿ ಅಥವಾ ಸೇಮ್ ವೈಬ್ರೇಷನ್ನಿಂದ ಬರುವ ಕನೆಕ್ಷನ್ನು. ಟ್ವಿನ್ ರೇ ಜೊತೆ ಇದ್ದಾಗ ಅಟ್ಯಾಚ್ಮೆಂಟ್ಗಿಂತ ಅಲೈನ್ಮೆಂಟ್ ಹೆಚ್ಚಿರುತ್ತೆ. ಈಗೋ ಟ್ರಿಗರ್ ಆಗಲ್ಲ, ಬದಲಾಗಿ ನೆಮ್ಮದಿ, ಕ್ಲಾರಿಟಿ ಇರುತ್ತೆ. ಈ ರಿಲೇಷನ್ಶಿಪ್ ಗೋಲು ರೊಮ್ಯಾನ್ಸ್ ಅಲ್ಲ, ಇದರ ಉದ್ದೇಶ ಪ್ಯೂರ್ ಸರ್ವೀಸು. ಟ್ವಿನ್ ರೇ ಸಾಮಾನ್ಯವಾಗಿ ಟ್ವಿನ್ ಫ್ಲೇಮ್ ಹೀಲಿಂಗ್ ಆದಮೇಲೆ ಲೈಫಿಗೆ ಬರೋದು. ಈ ಕನೆಕ್ಷನ್ ನಮ್ಮ ಹೈಯರ್ ಸೆಲ್ಫಿಗೆ ಅಲೈನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನೀವು ರೀಯೂನಿಯನ್ಗೋಸ್ಕರ ಚಡಪಡಿಸ್ತಾ ಇದ್ದರೆ ನಿಮ್ಮ ಲೆಸನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೀವು ನೆಮ್ಮದಿಯಿಂದ ನಿಮ್ಮ ಜರ್ನಿಯಲ್ಲಿ ಇದ್ದೀರಿ ಅಂತ ಆದರೆ ರಿಯೂನಿಯನ್ ಪ್ಲ್ಯಾನ್ ಮಾಡುತ್ತೆ ಡಿವೈನ್ ಟೈಮಿಂಗು. ಸೊ ಇವಿಷ್ಟು ವಿಚಾರಗಳು ಹೇಳಬೇಕಿತ್ತು. ಈ ಜರ್ನಿಯಲ್ಲಿ ಇದ್ದೀವಿ ಅಂತ ಅಂದ್ಕೊಂಡಿರೋರಿಗೆ ಈಗ ಸ್ವಲ್ಪ ಕ್ಲಾರಿಟಿ ಸಿಕ್ಕಿರಬಹುದು. ಇಷ್ಟೆಲ್ಲ ಹೇಳಿದ ಮೇಲೆ ಇದರ ಸಮರಿ ಏನಪ್ಪ ಅಂದರೆ, ನಿಮ್ಮ inner growth, inner work, inner ಜರ್ನಿಗೆ importance ಕೊಟ್ಟು ಮುಂದೆ ಹೋಗ್ತಾ ಇರಿ, ಎಲ್ಲಿಯೂ ಸ್ಟಕ್ ಆಗಬೇಡಿ.
ಸುಮ್ಮ ಸುಮ್ಮನೆ ಟ್ವಿನ್ ಫ್ಲೇಮ್ನ ಅಂದರೆ ಒಂದು ಅಬ್ಸೆಷನ್ ಥರ ಮಾಡಿಕೊಂಡು ಲೈಫಲ್ಲಿ ಸ್ಟಕ್ ಆಗಬೇಡಿ ಅಂತ ಹೇಳ್ತಾ, thank you thank you for watching.